Welcome to News Insights Digital.
ಇರುವುದು ನಮ್ಮ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತಿನ ಆಶ್ರಯದಲ್ಲಿ ನಡೀತಾ ಇರುವಂತಹ ಅಖಿಲ ಭಾರತ ಶರಣ ಸಾಹಿತ್ಯ 13ನೇ ಸಮ್ಮೇಳನದ ಬಗ್ಗೆ ನಮಗೆ ವಿವರಗಳನ್ನು ಕೊಟ್ಟು ಆ ಮೂಲಕ ಜನಮಾನಸಕ್ಕೆ, ನಾಡಿನ ಜನಮಾನಸಕ್ಕೆ ಅದನ್ನು ತಾವು ತಲುಪಿಸಬೇಕು ಅನ್ನುವ ಒಂದು ನಿರೀಕ್ಷೆಯಿಂದ, ಅಪೇಕ್ಷೆಯಿಂದ ತಮ್ಮನ್ನೆಲ್ಲ ಆಹ್ವಾನಿಸಿದ್ದೇವೆ. ನಮ್ಮ ನಡುವೆ ಬಹಳ ಕ್ರಿಯಾಶೀಲರು, ಧಾರ್ಮಿಕವಾಗಿ ಬಹಳಷ್ಟು ಕಾರ್ಯವನ್ನು ನಿರ್ವಹಿಸ್ತಾ ಇರುವಂಥ ಪೂಜ್ಯ ಡಾಕ್ಟರ್ ಬಸವಕುಮಾರ್ ಮಹಾಸ್ವಾಮಿಗಳಿದ್ದಾರೆ. ಅವರು ಪ್ರಸ್ತುತ ನಮ್ಮ ಚಿತ್ರದುರ್ಗ ಮುರುಘರಾಜೇಂದ್ರ ಬೃಹನ್ಮಠದ ಆಡಳಿತ ಮಂಡಳಿ ಸದಸ್ಯರಾಗಿದ್ದಾರೆ ಮತ್ತು ಈ ಸಮ್ಮೇಳನದ ಬೆನ್ನೆಲುಬಾಗಿದ್ದಾರೆ. ಪೋಸ್ಟ್ಗಳು, ಪ್ರಕಟಣೆಗಳು, ದತ್ತಿ ಉಪನ್ಯಾಸಗಳು, ಹೀಗೆ ಶರಣ ಸಾಹಿತ್ಯಕ್ಕೆ ಪೂರಕವಾದ ಅನೇಕ ಅನೇಕ ಸೃಜನಶೀಲ ಬಸವಾದಿ ಶರಣರ ವಿಚಾರಧಾರೆ ಮುಟ್ಟಿಸ್ತಕ್ಕಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬರ್ತಾನೆ ಇದ್ದೇವೆ. ಅಖಿಲ ಭಾರತ ಶರಣ ಸಾಹಿತ್ಯ ಸಮ್ಮೇಳನ ಒಂದು ವಿಶಿಷ್ಟವಾದ ಸಮ್ಮೇಳನ. ಕಾರಣಾಂತರಗಳಿಂದ, ಕೋವಿಡ್ ಮತ್ತಿತರ ಕಾರಣದಿಂದ 10 ವರ್ಷಗಳ ಕಾಲ, ಕಳೆದ 10 ವರ್ಷಗಳ ಕಾಲ ಈ ಒಂದು ಸಮ್ಮೇಳನ ನಡೆದಿರಲಿಲ್ಲ. ಈ ಸಮ್ಮೇಳನಕ್ಕೆ ಈ ಹಿಂದೆ 1998ರಲ್ಲಿ, 86ರಲ್ಲಿ ಸಾಸಾ ಮಳವಾಡ್ರವರು, 88ರಲ್ಲಿ ಡಾಕ್ಟರ್ RC ಹಿರೇಮಠರವರು, 90ರಲ್ಲಿ L Basavaraj ಅವರು, 96ರಲ್ಲಿ ಚಿದಾನಂದ ಮೂರ್ತಿಗಳು, 99ರಲ್ಲಿ ಶಾಂತಾದೇವಿ ಮಾಳವಾಡವರು, 2000ರಲ್ಲಿ ಭಗವಾನ್ ದಾಸ್ ತಿವಾರಿ, 2003ರಲ್ಲಿ ಕಲಬುರ್ಗಿಯವರು, ಆನಂತರ 2004ರಲ್ಲಿ ಡಾಕ್ಟರ್ ಮಲ್ಲಿಕಾರ್ಜುನ ಲಠ್ಠೆ ಅವರು, 2010ರಲ್ಲಿ ಪ್ರೊಫೆಸರ್ GS ಸಿದ್ದಲಿಂಗಯ್ಯನವರು, 2013 ಅಜಯ್ ಕುಮಾರ್ ಸಿಂಗ್ರವರು, 2014 SR Gunjal, 2025ರಲ್ಲಿ ಡಾಕ್ಟರ್ ಸಿದ್ದರಾಮ್ ಬೆಲ್ದಾಳ್ ಶರಣು. ಈಗ ಈ ವರ್ಷದಲ್ಲಿ ನಾವು ಡಾಕ್ಟರ್ ಸಿದ್ದರಾಮ ಬೆಲ್ದಾಳ ಶರಣರನ್ನ ಈ ಸಮ್ಮೇಳನಾಧ್ಯಕ್ಷರನ್ನಾಗಿ ಮಾಡಿದ್ದೇವೆ. ಪೂಜ್ಯರು ಕೆಳಸ್ತರದಿಂದ ಬಂದರೂ ಸಹ ಅವರು ಶಿವದೀಕ್ಷೆಯನ್ನು ಪಡೆದು, ಶರಣ ದೀಕ್ಷೆಯನ್ನು ಪಡೆದು ಅವರು ಇವತ್ತು ಬಹಳ ದೊಡ್ಡ ಶಿವಯೋಗ ಸಾಧನೆ. ಅವರು ಗೌರವಾಧ್ಯಕ್ಷರು. ಅವರು ನಾವು ಎಲ್ಲರೂ ಸೇರಿ ಕಾರ್ಯಕಾರಿ ಸಮಿತಿಯಲ್ಲಿ ಡಾಕ್ಟರ್ ಸಿದ್ದರಾಮ ಶರಣ ಬೆಲ್ದಾಳರನ್ನು ನಾವು ಆಯ್ಕೆ ಮಾಡಿದ್ದೇವೆ. ಅವರು ಬಹಳ ದೊಡ್ಡ ಶಿವಯೋಗ ಸಾಧಕರು ಅಂತ ಹೇಳಿದ್ದೇನೆ. ಅಲ್ಲದೆ ಅನೇಕ ಶರಣ ಸಂಸ್ಕೃತಿ ಸಾಹಿತ್ಯಕ್ಕೆ ಸಂಬಂಧಪಟ್ಟ ಹತ್ತಾರು ಹಲವಾರು ಮೌಲಿಕ ಕೃತಿಗಳನ್ನು ರಚಿಸಿರುವಂತಹ ಮಹಾನುಭಾವರು. ಏನು 12ನೇ ಶತಮಾನದಲ್ಲಿ ಒಂದು ಅಸ್ಪೃಶ್ಯ ಸಮಾಜವನ್ನು, ಶೋಷಿತ ಸಮಾಜವನ್ನು ಬಸವಣ್ಣ ಅಪ್ಪಿಕೊಂಡ ಅದರ ಸಂಕೇತವಾಗಿ ಇವತ್ತಿನ ಈ ಸಮ್ಮೇಳನಕ್ಕೆ ನಾವು ಅವ್ರನ್ನ ಆಯ್ಕೆ ಮಾಡಿರ್ತಕ್ಕಂಥದ್ದು ನಿಜವಾಗ್ಲೂ ಬಹಳ ನಮಗೆ ನೆಮ್ಮದಿಯನ್ನು ತಂದಿದೆ. ಆ ಹಿನ್ನೆಲೆಯಲ್ಲಿ ಈ ಸಮಾರಂಭ, ಈ ಸಮ್ಮೇಳನ 18, 19ರಂದು ಚಿತ್ರದುರ್ಗದ ಮುರುಘರಾಜೇಂದ್ರ ಬೃಹನ್ಮಠದ ಅನುಭವ ಮಂಟಪದಲ್ಲಿ ನಡೆಯಲಿದೆ. ಸಾಕಷ್ಟು ಸಿದ್ಧತೆಗಳಾಗಿವೆ. 18ನೇ ತಾರೀಕಿನ ಪ್ರಥಮ